ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ರಾಮಚಂದ್ರ. ಇಂದು ನಾನು ವಿಡಿಯೋ ಮಾಡುತ್ತಿರುವುದು ಇಂದಿನ ವಿಶೇಷದ ಕುರಿತು. ಇಂದು ಅಕ್ಟೋಬರ್ ಎರಡು. ಈ ದಿನದ ವಿಶೇಷತೆ ತಮಗೆಲ್ಲರಿಗೂ ಕೂಡ ಗೊತ್ತಿರ್ತದೆ ಅಂತ ಭಾವಿಸ್ತೇನೆ. ಮಹಾತ್ಮ ರಾಷ್ಟ್ರಪಿತ ಬಾಪು ಎಂದೇ ಹೆಸರಾಗಿರುವಂತಹ ಮೋಹನ್ ದಾಸ್ ಕರ್ಮಚಂದ ಗಾಂಧಿರವರು ಹುಟ್ಟಿದ ದಿನ. ಹಾಗೆಯೇ ಇನ್ನೊಬ್ಬ ಆದರ್ಶ ವ್ಯಕ್ತಿ, ದಕ್ಷ ಆಡಳಿತಾಧಿಕಾರಿ, ಪ್ರಾಮಾಣಿಕವಾದಂತಹ ಕೆಲಸವನ್ನು ಮಾಡಿದಂತಹ ಪ್ರಧಾನಮಂತ್ರಿ ಆದಂತಹ ಲಾಲ್ ಬಹದ್ದೂರ್ ಶಾಸ್ತ್ರಿರವರು ಹುಟ್ಟಿದ ದಿನವಾಗಿದೆ. ಭಾರತದಲ್ಲಿ ವಿಶೇಷವಾಗಿ ಇಬ್ಬರು ಮಹಾನ್ ಚೇತನಗಳ ಹುಟ್ಟುಹಬ್ಬವನ್ನು ಆಚರಿಸುವಂತಹ ದಿನ ಈ ಅಕ್ಟೋಬರ್ ಎರಡಾಗಿದೆ. ಅದರಲ್ಲಿ ಒಬ್ಬರು ಮಹಾತ್ಮ ಗಾಂಧೀಜಿ, ಇನ್ನೊಬ್ಬರು ಲಾಲ್ ಬಹದ್ದೂರ್ ಶಾಸ್ತ್ರಿ. ನಾನು ಈ ವಿಡಿಯೋದಲ್ಲಿ ಅವರನ್ನು ಕುರಿತು ನಾನು ಭಾಷಣವನ್ನು ಮಾಡೋದಿಲ್ಲ. ಅವರ ಜೀವನಕ್ಕೆ ಸಂಬಂಧಪಟ್ಟಂತಹ ಒಂದೆರಡು ಮಾತುಕತೆಗಳನ್ನು ಮತ್ತು ವಿಚಾರವನ್ನು ಮಾಡೋಣ ಅಂತ ಹೇಳಿ ಈ ವಿಡಿಯೋವನ್ನು ಮಾಡ್ತಾ ಇದ್ದೀನಿ. ಈ ವಿಡಿಯೋ ತಮಗೆಲ್ಲರಿಗೂ ಕೂಡ ಇಷ್ಟ ಆಗ್ತದೆ ಅಂತ ಹೇಳಿ ಭಾವಿಸ್ತೇನೆ. ವಿಡಿಯೋಗೆ ಹೋಗೋದಕ್ಕಿಂತ ಮೊದಲು ಈ ನಮ್ಮ ಕನ್ನಡ ಮಿತ್ರ ಯೂಟ್ಯೂಬ್ ಚಾನಲನ್ನು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ತಾವೆಲ್ಲರೂ ಸಬ್ಸ್ಕ್ರೈಬ್ ಮಾಡಿ ನನಗೆ ಸಹಕಾರ ಮಾಡಿ ಅಂತೇಳಿ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತಾ ಇದ್ದೇನೆ. ಬನ್ನಿ ಈಗ ವಿಚಾರಕ್ಕೆ ಹೋಗೋಣ. ನಮ್ಮ ಭಾರತ ದೇಶದಲ್ಲಿ ಗಾಂಧಿ ಎಂದ ತಕ್ಷಣ ಒಂದು ರೀತಿಯಲ್ಲಿ ಮೆಚ್ಚಿಕೊಳ್ಳುವಂತಹ ಒಂದು ವರ್ಗ ಇದೆ, ಹಾಗೂ ಮೂಗು ಮುರಿಯುವಂತಹ ಒಂದು ವರ್ಗನೂ ಕೂಡ ನಾವು ಇತ್ತೀಚಿನ ದಿನಗಳಲ್ಲಿ ಕಾಣ್ತಾ ಇದ್ದೇವೆ. ಹಾಗೆಯೇ ನಾವು ಇದರಲ್ಲಿ ಗಮನಿಸಬೇಕಾಗಿರುವಂತಹ ವಿಷಯ ಏನಪ್ಪ ಅಂತಂದರೆ, ಭಾರತದಲ್ಲಿ ಅಥವಾ ನಮ್ಮ ಹಿಂದೂ ಪುರಾಣಗಳ ಪ್ರಕಾರ ಎರಡು ಮಹಾಕಾವ್ಯಗಳಂತೇನು ಕರೆಸ್ಕೊಂಡಿರುವಂತಹ ರಾಮಾಯಣ ಮತ್ತು ಮಹಾಭಾರತ. ರಾಮ ಒಬ್ಬ ಮಹಾನ್ ನಾಯಕ, ರಾಜ, ಒಬ್ಬ ಉತ್ತಮ ಪುರುಷ. ಹಾಗೆಯೇ ಮಹಾಭಾರತದಲ್ಲಿ ನಾವು ನೋಡೋದಾದರೆ ಪಾಂಡವರು ಯಾವತ್ತಿಗೂ ಕೂಡ ಅಧರ್ಮವನ್ನು ಪಾಲಿಸಿದವರಲ್ಲ, ಧರ್ಮದ ಪಥದಲ್ಲಿಯೇ ನಡೆದಂತಹ ಮಹಾನ್ ವೀರರು. ಇಲ್ಲಿ ದುರ್ಯೋಧನ ಕೆಟ್ಟ ದಾರಿಯನ್ನು ಹಿಡಿತಾನೆ, ಅಧರ್ಮವನ್ನು ಪಾಲಿಸ್ತಾನೆ. ಹಾಗೆಯೇ ರಾಮಾಯಣದಲ್ಲಿ ರಾವಣ ರಾಮನ ಖಳನಾಯಕನಾಗಿ, ಆತನ ಶತ್ರುವಾಗಿ ಅಲ್ಲಿ ನಮಗೆ ಗುರುತಿಸ್ಕೊಳ್ತಾನೆ. ಆತನೂ ಕೂಡ ಅಷ್ಟೇ ಧರ್ಮವನ್ನು ಪಾಲಿಸೋದಿಲ್ಲ, ಅನ್ಯಾಯದ ಮಾರ್ಗವನ್ನು ಹಿಡಿತಾನೆ, ಅಧರ್ಮವನ್ನು ಪಾಲಿಸ್ತಾನೆ. ಇವೆರಡೂ ನಾವು ಕೃತಿಗಳನ್ನು, ಮಹಾಕಾವ್ಯಗಳನ್ನು ನಾವು ಗಮನಿಸೋದಾದರೆ ಇದರಲ್ಲಿ ಒಳ್ಳೆಯ ಅಂಶಗಳನ್ನು ಮಾತ್ರ ನಾವು ಸ್ವೀಕಾರ ಮಾಡ್ತೀವಿ, ಅದರಲ್ಲಿ ಬೇಡದಿರುವಂಥ ಅಂಶಗಳನ್ನು ನಾವು ಬಿಟ್ಟು ಬಿಡ್ತೀವಿ. ಹಾಗೆಯೇ ಮಹಾತ್ಮ ಗಾಂಧೀಜಿಯವರು ಒಬ್ಬ ಮಹಾನ್ ನಾಯಕ, ನಾಯಕತ್ವದ ಗುಣಗಳನ್ನು ಹೊಂದಿದಂಥವನು. ಈ ಮೂಗು ಮುರಿಯುವಂತಹ ಜನರಿಗೆ ಒಂದು ಒಂದು ಮಾತನ್ನು ಹೇಳೋದಾದರೆ, ಅವರಲ್ಲಿರುವಂತಹ ಒಂದು ಒಳ್ಳೆಯ ಗುಣಗಳನ್ನು ನಾವು ಸ್ವೀಕಾರ ಮಾಡೋಣ, ಆ ಒಂದು ತತ್ವಗಳನ್ನು ನಾವು ಮುಂದಿನ ಪೀಳಿಗೆಗೆ ನಾವು ಬೋಧಿಸೋಣ, ಆ ಮಕ್ಕಳಿಗೆ ತಿಳಿಸೋಣ. ಅದು ಬಿಟ್ಟು ನಾವು ಈಗಲೇ ಅವರಲ್ಲಿ ದ್ವೇಷ ತುಂಬಿಸುವಂಥದ್ದು ಸರಿಯಲ್ಲ ಅಂಥೇಳಿ ನನ್ನ ಭಾವನೆ. ನೋಡಿ, ಮಹಾತ್ಮ ಗಾಂಧೀಜಿ ಮೋಹನ್ ದಾಸ್ ಕರ್ಮಚಂದ ಗಾಂಧಿಯವರು ಅಕ್ಟೋಬರ್ ಎರಡು ಸಾವಿರದ ಎಂಟುನೂರ ಅರವತ್ತೊಂಬತ್ತರಲ್ಲಿ ಗುಜರಾತಿನ ಫೋರ್ಬಂದರ್ನಲ್ಲಿ ಜನಿಸ್ತಾರೆ. ಅವರು ತೀರ್ಕೊಂಡಿದ್ದು ವಿಷಾದ ಮತ್ತು ದುರಂತ. ಮೂವತ್ತು ಒಂದು ಸಾವಿರದ ಒಂಬೈನೂರ ನಲವತ್ತೆಂಟರಲ್ಲಿ ಅವರು ತೀರ್ಕೊಳ್ತಾರೆ. ಈ ಮಧ್ಯದಲ್ಲಿರುವಂತಹ ಒಂದು ಸಂಗತಿಗಳು ನಾನು ಎಲ್ಲವನ್ನೂ ಹೇಳಕ್ಕೆ ಹೋಗೋದಿಲ್ಲ, ಒಂದೆರಡು ಮಾತುಕತೆಯನ್ನು, ವಿಚಾರಗಳನ್ನು ನಿಮ್ಮೊಂದಿಗೆ ಹಂಚ್ಕೊಳ್ತೇನೆ. ನೋಡಿ, ಮಹಾತ್ಮ ಗಾಂಧೀಜಿಯವರು ದಕ್ಷಿಣ ಆಫ್ರಿಕಾಕ್ಕೆ ಹೋಗುವವರೆಗೂ ಶಿಕ್ಷಣಕ್ಕೆ ಬರವಣಿಗೆ ಅನ್ನೋದು ಅಷ್ಟೊಂದು ಮುಖ್ಯವಲ್ಲ ಅಂತೇಳಿ ಭಾವಿಸಿರ್ತಾರೆ. ಅದು ಹೇಗೆ ಬಂತೋ ನನಗೆ ಗೊತ್ತಿಲ್ಲ ಅಂತ ಕೂಡ ಒಂದು ಕಡೆ ಬರ್ಕೊಳ್ತಾರೆ. ಆದರೆ ಯಾವಾಗ ಅವರು ದಕ್ಷಿಣ ಆಫ್ರಿಕಾಕ್ಕೆ ಹೋದಾಗ ಅಲ್ಲಿ ಸುಶಿಕ್ಷಿತ ಯುವಕರು ಮತ್ತು ವಕೀಲರ ಅಂದವಾದ ಬರವಣಿಗೆಯನ್ನು ಅವರು ನೋಡಿ ಅವರ ಬರವಣಿಗೆಯನ್ನು ಕೂಡ ನೋಡಿಕೊಳ್ತಾರೆ. ಆಗ ಅವ್ರಿಗೆ ನಾಚಿಕೆ ಮತ್ತು ಪಶ್ಚಾತ್ತಾಪ ಉಂಟಾಗತ್ತೆ. ಕಾರಣ ಏನಪ್ಪ ಅಂತಂದರೆ ಅವರ ಬರವಣಿಗೆ ಕೆಟ್ಟದಾಗಿತ್ತು. ಮತ್ತೆ ಅವರು ಪ್ರಯತ್ನ ಮಾಡ್ತಾರೆ ತಮ್ಮ ಬರವಣಿಗೆಯನ್ನು ತಿದ್ದುಕೊಳ್ಬೇಕು ಅಂಥೇಳಿ. ಆದರೆ ಆ ಬರವಣಿಗೆಯನ್ನು ತಿದ್ದುಕೊಳ್ಳುವಂತಹ ಸಮಯ ಯಾವಾಗೋ ಮೀರಿ ಹೋಗಿರ್ತದೆ. ಅವ್ರು ಹೇಳ್ಕೊಳ್ತಾರೆ, ಸುಟ್ಟ ಮಡಿಕೆಗೆ ಹಸಿ ಮಣ್ಣನ್ನು ಮೆತ್ತಿದ ಹಾಗೆ ಆಗತ್ತೆ ಅಂತ ಹೇಳಿ ಅವರು ತಮ್ಮ ಬಗ್ಗೆ ಅವರು ಬರ್ಕೊಳ್ತಾರೆ. ಹಾಗಾಗಿ ಈ ಬರವಣಿಗೆ ಅನ್ನೋದು, ಅಂದವಾದ ಬರವಣಿಗೆ ಅನ್ನೋದು ಶಿಕ್ಷಣದಲ್ಲಿ ಅತಿ ಮುಖ್ಯವಾದಂಥದ್ದು ಅಂತ ಹೇಳಿ ಅವರು ತಮ್ಮ ಅವರು ಹೇಳ್ಕೊಳ್ಳುವಂಥದ್ದು ನಾವು ಗಮನಿಸ್ತೀವಿ. ಹಾಗಾಗಿ ಮಕ್ಕಳೇ, ಈ ವಿಡಿಯೋವನ್ನು ಯಾರು ನೋಡ್ತಾ ಇದ್ರೋ ನೀವು ತಿಳ್ಕೊಳ್ಬೇಕಾಗಿರುವಂಥದ್ದು, ತಮ್ಮ ಬರವಣಿಗೆ ಭಾಳ ಶುದ್ಧವಾಗಿರಬೇಕು, ಅಂದವಾಗಿರಬೇಕು ಅಂತೇಳಿ ನಾನು ಭಾವ ಹೇಳ್ತೀನಿ. ನಾವು ಯಾವಾಗೋ ಮುಂದೆ ಮಾಡ್ಕೊಳ್ಳೋಣ ಅಂತಂದರೆ ಆ ಅಷ್ಟೊತ್ತಿಗೆ ಸಮಯ ಮೀರಿ ಹೋಗಿರ್ತದೆ. ಗಿಡವಾಗಿ ಬಗ್ಗದ್ದು ಮರವಾಗಿ ಬಗ್ಗಿತೆ ಎಂಬ ಗಾದೆಯ ಮಾತು ಇಲ್ಲಿ ಅನ್ವಯ ಆಗ್ತದೆ. ಹಾಗಾಗಿ ನಾವು ಚಿಕ್ಕ ವಯಸ್ಸಿನಲ್ಲಿಯೇ ನಾವು ಇದನ್ನು ಸರಿಪಡಿಸ್ಕೊಳ್ಬೇಕು ಅಂತ ಹೇಳಿ ಅವರು ನಮಗೆ ತಿಳಿಸ್ಕೊಡ್ತಾರೆ. ಇನ್ನೊಂದು ಬಹಳ ಮುಖ್ಯವಾಗಿರುವಂಥ ವಿಷಯ ಏನಂತಂದರೆ, ಅವರು ವಿದ್ಯಾಭ್ಯಾಸದ ಸಮಯದಲ್ಲಿ ಪಠ್ಯಪುಸ್ತಕಗಳಿಗಿಂತ ಹೆಚ್ಚಾಗಿ ಬೇರೆ ಯಾವುದೇ ಪುಸ್ತಕಗಳನ್ನು ಓದಿಲ್ಲ ಅಂತೇಳಿ ತಾವು ಬರ್ಕೊಳ್ತಾರೆ. ಒಂದು ಸಮಯದಲ್ಲಿ ಆಂಗ್ಲ ಭಾಷೆಯ ಪ್ರಸಿದ್ಧ ಲೇಖಕರಾದಂತಹ ರಸ್ಕಿನ್ ರವರು ಬರೆದಿರುವಂತಹ ಅನ್ಟು this last ಎಂಬ ಪುಸ್ತಕವನ್ನು ಅವರು ಒಂದ್ಸಲ ಓದೋಣ ಅಂತೇಳಿ ಕೈಗೆತ್ಕೊಳ್ತಾರೆ. ಆದರೆ ಅದನ್ನು ಓದ್ತಾ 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 ಅದನ್ನು ಕೆಳಗಡೆ ಇಳಿಸುವಂತಹ ಮನಸ್ಸೇ ಆಗೋದಿಲ್ಲ. ಯಾಕೆ ಅಂತಂದರೆ ಅಂತಹ ಒಂದು ಅಂಶಗಳನ್ನು ಆ ಪುಸ್ತಕದಲ್ಲಿ ಬರೆದಿರ್ತಾರೆ. ಅಷ್ಟೇ ಅಲ್ಲ, ಅದರಲ್ಲಿರುವಂತಹ ಧ್ಯೇಯಗಳಿಗೆ ಅನುಸಾರವಾಗಿ ತಮ್ಮ ಬದುಕನ್ನು ಬದಲಾವಣೆ ಮಾಡ್ಕೊಳ್ಬೇಕು ಅಂತೇಳಿ ಅವರು ತೀರ್ಮಾನ ಮಾಡ್ತಾರೆ. ಇಷ್ಟಕ್ಕೂ ಏನಿತ್ತು ಆ ಪುಸ್ತಕದಲ್ಲಿ, ರಸ್ಕಿನ್ ರವರು ಬರೆದಿರುವಂಥ ಪುಸ್ತಕದಲ್ಲಿ ಅಂತಂದರೆ, ಅವ್ರು ಹೇಳ್ತಾರೆ, ಇತರರ ಹಿತರವನ್ನು ಕಾಪಾಡೋದ್ರಲ್ಲಿ ನಮ್ಮ ಹಿತ ಅಡಗಿರ್ತದೆ. ಅಂದರೆ ಅವರು ಇನ್ನೊಬ್ಬರಿಗೆ ನಾವು ಒಳ್ಳೆಯದನ್ನು ಬಯಸಿದ್ರೆ ನಮಗೆ ಒಳ್ಳೆಯದಾಗುತ್ತೆ ಅನ್ನೋದನ್ನು ರಸ್ಕಿನ್ ರವರು ಆ ಪುಸ್ತಕದಲ್ಲಿ ಹೇಳ್ತಾರೆ. ಇನ್ನೊಂದು ಅಂಶವನ್ನು ಹೇಳ್ತಾರೆ, ಪ್ರತಿಯೊಬ್ಬ ಶ್ರಮಕ್ಕೂ ಮತ್ತು ದುಡಿಮೆಗೂ ನಾವು ಗೌರವ ಕೊಡಬೇಕು ಅಂತ ಹೇಳ್ತಾರೆ. ಅವ್ರು ಹೇಳುವಂಥ ಮಾತು, ವಕೀಲನ ವೃತ್ತಿಗೆ ಇರುವಂತಹ ಗೌರವ ಹಾಗೂ ಕ್ಷೌರಿಕನ ವೃತ್ತಿಗೆ ಇರುವಂತಹ ಗೌರವ, ಅವರವರದ ಕೆಲಸಕ್ಕಿರುವಂತಹ ಗೌರವ ಅದರದ್ದೇ ಆಗಿರ್ತದೆ. ಹಾಗಾಗಿ ಯಾವ ಕೆಲಸವನ್ನು ನಾವು ಬಹಳ ಕನಿಷ್ಠವಾಗಿ ನೋಡಬಾರದು, ಎಲ್ಲವನ್ನು ನಾವು ಗೌರವಿಸಬೇಕು ಅಂತೇಳಿ ಹೇಳ್ತಾರೆ. ಕಾರ್ಮಿಕರಿಗೂ ಮತ್ತು ರೈತರಿಗೆ ಬಹಳಷ್ಟು ಪ್ರಾಧಾನ್ಯತೆಯನ್ನು ಕೊಡಬೇಕಾಗಿದೆ ನಾವು ಅಂತೇಳಿ ಆ ಪುಸ್ತಕದಲ್ಲಿ ಅದನ್ನು ರಸ್ಕಿನ್ ರವರು ಬರೆದಿರ್ತಾರೆ. ಈ ತತ್ವಗಳನ್ನು ತಾವೂ ಕೂಡ ತಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ತಾರೆ ಮಹಾತ್ಮ ಗಾಂಧೀಜಿಯವರು. ತದನಂತರ ಅದು ಆಂಗ್ಲ ಭಾಷೆಯಲ್ಲಿರ್ತದೆ. ಹಾಗಾಗಿ ಇದು ನಮ್ಮ ರಾಜ್ಯದಲ್ಲಿರುವಂಥವ್ರು ಅಥವಾ ನಮ್ಮ ದೇಶದಲ್ಲಿರುವಂಥವ್ರಿಗೆ ಇದು ಉಪಯೋಗ ಆಗಬೇಕು ಅನ್ನೋ ಒಂದು ಭಾವನೆಯಿಂದ ಗುಜರಾತಿ ಭಾಷೆಗೆ ಅದನ್ನು ಅನುವಾದವನ್ನು ಮಾಡ್ತಾರೆ. ಸರ್ವೋದಯ ಎಂಬ ಪುಸ್ತಕ ಆ ಹೆಸರಿನೊಂದಿಗೆ ಅದನ್ನು ಅನುವಾದವನ್ನು ಕೂಡ ಮಾಡ್ತಾರೆ ಮಹಾತ್ಮ ಗಾಂಧೀಜಿಯವರು. ಹೀಗೆ ಒಂದಲ್ಲ ಒಂದು ರೀತಿಯಲ್ಲಿ ಗಾಂಧೀಜಿಯನ್ನ ಒಳ್ಳೆಯ ತತ್ವಗಳನ್ನು ನಾವು ಅಳವಡಿಸ್ಕೊಂಡ್ರೆ ನಮಗೂ ಕೂಡ ಒಳ್ಳೆಯದಾಗತ್ತೆ ಅಂತ ಹೇಳ್ತೇನೆ. ಹಾಗೆ ಇವತ್ತು ಇನ್ನೊಬ್ಬ ಮಹಾನ್ ಚೇತನ, ದಕ್ಷ ಆಡಳಿತಾಧಿಕಾರಿ ಲಾಲ್ ಬಹದ್ದೂರ್ ಶಾಸ್ತ್ರಿರವರು. ಲಾಲ್ ಬಹದ್ದೂರ್ ಶಾಸ್ತ್ರಿರವರು ಹುಟ್ಟಿದ್ದು ಇದೇ ಅಕ್ಟೋಬರ್ ಎರಡು ಸಾವಿರದ ಒಂಬೈನೂರ ನಾಲ್ಕರಲ್ಲಿ. ಅವರು ಮರಣ ಹೊಂದಿದಂತಹ ದಿನ ಅಂದರೆ ಜನವರಿ ಹನ್ನೊಂದು ಸಾವಿರದ ಒಂಬೈನೂರ ಅರವತ್ತಾರರಲ್ಲಿ ತೀರ್ಕೊಳ್ತಾರೆ. ಈ ಮಧ್ಯದಲ್ಲಿ ಇದೆಯಲ್ಲ, ಬಹಳಷ್ಟು ಅನನ್ಯವಾದಂತಹ ಒಂದು ಸೇವೆಯನ್ನು ಕೊಡ್ತಾರೆ ನಮ್ಮ ಭಾರತ ದೇಶಕ್ಕೆ.
ಅವರು ಮೂರನೇ ರೈಲ್ವೆ ಸಚಿವರಾಗಿ, ಮೂರನೇ ಸ ಆರನೇ ಕೇಂದ್ರ ಗೃಹ ಸಚಿವರಾಗಿ, ಮೂರನೇ ವಿದೇಶಾಂಗ ಸಚಿವರಾಗಿ ಹಾಗೂ ಭಾರತದ ಎರಡನೇ ಪ್ರಧಾನಮಂತ್ರಿಗಳಾಗಿ ನಮ್ಮ ಭಾರತಕ್ಕೆ ಅವರದೇ ಆದಂತಹ ಸೇವೆಯನ್ನು ಒದಗಿಸಿದ್ದಾರೆ. ಇವರಲ್ಲಿ ನಾವು ಗಮನಿಸಬೇಕಾಗಿರುವಂಥದ್ದಂದರೆ, ನಮಗೆಲ್ಲರಿಗೂ ಕೂಡ ಗೊತ್ತಿರುವಂತೆ ಜೈ ಜವಾನ್ ಜೈ ಕಿಸಾನ್ ಎಂಬ ಘೋಷಣೆಯನ್ನು ಕೊಟ್ಟಂತಹ ಮಹಾನ್ ನಾಯಕ ನಮ್ಮ ಲಾಲ್ ಬಹದ್ದೂರ್ ಶಾಸ್ತ್ರಿರವರು. ಯಾಕೆ ಈ ಒಂದು ಘೋಷಣೆಯನ್ನು ಕೊಡ್ತಾರೆ ಅಂತಂದರೆ, ಸಾವಿರದ ಒಂಬೈನೂರ ಅರವತ್ತೈದರಲ್ಲಿ ಪಾಕಿಸ್ತಾನ ಆಕ್ರಮಣ ಮಾಡ್ತದೆ ಭಾರತದ ಮೇಲೆ. ಆಗ ಲಾಲ್ ಬಹದ್ದೂರ್ ಶಾಸ್ತ್ರಿಯವರ ನೇತೃತ್ವದಲ್ಲಿ ಯುದ್ಧವನ್ನು ಮಾಡ್ತಾರೆ. ಆಗ ಸೈನಿಕರು ನೀಡಿದಂತಹ ಒಂದು ಸೈನಿಕರು ಆ ಯುದ್ಧದಲ್ಲಿ ಪಾಲ್ಗೊಂಡು ಗೆಲುವನ್ನು ಸಾಧನೆ ಮಾಡ್ತಾರೆ. ಹಾಗಾಗಿ ಎಲ್ಲ ಸೈನಿಕರಿಗೂ ಕೂಡ ಗೌರವವನ್ನು ಕೊಡಬೇಕು ಅಂತ ಹೇಳಿ, ಮತ್ತು ಆ ಒಂದು ಗೌರವ ಸೈನಿಕರಿಗೊಂದು ನಾವು ನಮನ ಅಥವಾ ಗೌರವವನ್ನು ಸಲ್ಲಿಸಬೇಕು ಅಂತ ಹೇಳಿ ಅವರು ಜೈ ಕಿಸ್ ಜೈ ಜವಾನ್ ಎಂಬ ಒಂದು ಘೋಷಣೆಯನ್ನು ಕೂಗ್ತಾರೆ. ಹಾಗೆಯೇ ಒಂದು ರಾಷ್ಟ್ರ ಹಸಿವಿಲ್ಲದೆ ಬದುಕಬೇಕು ಅಂತಂದರೆ ಅದರಲ್ಲಿ ರೈತರ ಪಾಲು ಬಹಳಷ್ಟು ಇದೆ ಅಂತೇಳಿ ಅವರು ರೈತರಿಗೂ ಕೂಡ ಒಂದು ಗೌರವದ ಒಂದು ಘೋಷಣೆಯನ್ನು ಕೂಗ್ತಾರೆ. ಅದುವೇ ಜೈ ಕಿಸಾನ್ ಅಂತ ಹೇಳಿ. ಹೀಗೆ ಜೈ ಜವಾನ್ ಮತ್ತು ಜೈ ಕಿಸಾನ್ ಅಂತ ಹೇಳಿ ಅವರು ಒಂದು ಘೋಷಣೆಯನ್ನು ಕೂಗ್ತಾರೆ. ಬಹಳ ಮುಖ್ಯವಾಗಿ ಇನ್ನೊಂದು ಅಂಶವನ್ನು ಗಮನಿಸಬೇಕು ಶಾಸ್ತ್ರಿಯವರ ಬದುಕಲ್ಲಿ ಅಂತ ಅನ್ನೋದಾದರೆ, ಪ್ರಧಾನಮಂತ್ರಿಗಳಾದಂಥ ಸಂದರ್ಭದಲ್ಲಿ ಭಾರತದಲ್ಲಿ ಬರಗಾಲ ಎದುರಾಗತ್ತೆ. ಆಗ ವಿದೇಶಗಳಿಂದ ಸಾಲ ಪಡೀತಾರೆ. ಆ ಸಾಲ ಹೆಚ್ಚಾಗ್ತಾ ಹೋಗ್ತಾ ಇರ್ತದೆ. ಹಾಗಾಗಿ ಅವರೊಂದು ಉಪಾಯವನ್ನು ಕಂಡುಕೊಳ್ತಾರೆ. ಒಂದು ಸಮಯ ಪ್ರಜ್ಞೆಯಲ್ಲಿ ನಮಗೆ ತೋರ್ತಾರೆ. ಏನು ಅಂತಂದರೆ, ನಾವೆಲ್ಲ ಯೋಚನೆ ಮಾಡಬೇಕಾದ್ರೆ, ಉದಾಹರಣೆಗೆ ಒಬ್ಬ ಮನುಷ್ಯ ಒಂದು ದಿನಕ್ಕೆ ಎಷ್ಟು ಊಟ ಮಾಡಬಲ್ಲ ಅಂತೇಳಿ ಸುಮ್ಮನೆ ಅಂದಾಜು ಮಾಡ್ಕೊಳ್ಳೋಣ. ಉದಾಹರಣೆಗಾಗಿ ಒಬ್ಬ ಮನುಷ್ಯ ಬೆಳಗ್ಗೆ, ಮಧ್ಯಾಹ್ನ ಮತ್ತು ಸಂಜೆ ಮೂರೊತ್ತು ಊಟ ಮಾಡಬೇಕು ಅಂತಂದರೆ ಕನಿಷ್ಠ ನಾವು ಈಗ ಒಂದು ಐವತ್ತು ರೂಪಾಯಿ ಇಟ್ಕೊಂಡ್ರೆ ನೂರೈವತ್ತು ರೂಪಾಯಿ ಆಗುತ್ತೆ ಮೂರು ಹೊತ್ತಿಗೆ. ಒಂದು ದಿನ ನಾವೇನಾದರೂ ಉಪವಾಸವನ್ನು ಮಾಡಿದ್ದೆ ಆದರೆ ಆ ನೂರ ಐವತ್ತು ರೂಪಾಯಿ ಉಳಿಕೆ ಆಗುತ್ತೆ. ಇದನ್ನು ಮನಗಂಡಂತಹ ಶಾಸ್ತ್ರಿಯವರು ಏನು ಮಾಡ್ತಾರೆ ಅಂದರೆ, ಅವರೊಂದು ಆ ಬರಗಾಲ ಬಂದಂಥ ಸಂದರ್ಭದಲ್ಲಿ ದೇಶಕ್ಕೊಂದು ನಾವು ಇಡೀ ದೇಶ ಎಲ್ಲರೂ ಕೂಡ ವಾರದಲ್ಲಿ ಒಂದು ದಿನ ನಾವು ಉಪವಾಸ ಇರೋಣ. ಉಪವಾಸ ಇದ್ದಾಗ ಇಡೀ ದೇಶದಲ್ಲಿ ಎಷ್ಟೆಲ್ಲ ಆಹಾರದ ಸಾಮಗ್ರಿಗಳು ಉಳಿಕೆ ಆಗತ್ತೆ, ಅದು ಮುಂದಿನ ದಿನಗಳಿಗೆ ನಾವು ಬಳಕೆ ಮಾಡ್ಕೊಳ್ಳೋಣ ಅಂತ ಹೇಳಿ ಒಂದು ಕರೆಯನ್ನು ಕೊಡ್ತಾರೆ. ಹಾಗಾಗಿ ಅವರು ವಾರದಲ್ಲಿ ಒಂದು ದಿನ, ಅದು ಸೋಮವಾರ ಅನ್ನೋದನ್ನು ಅವರು ನಿಗದಿ ಮಾಡ್ತಾರೆ.
ಹೀಗೆ ಅವರ ಸಮಯ ಪ್ರಜ್ಞೆಯನ್ನು ತೋರ್ಪಡಿಸ್ತಾರೆ. ಆಗ ಒಂದಷ್ಟು ಆ ಬರಗಾಲದ ಒಂದು ಸಮಸ್ಯೆಯನ್ನು ಕಡಿತಗೊಳಿಸೋದಲ್ಲಿ ಅವರು ಯಶಸ್ವಿಯಾಗ್ತಾರೆ. ಹೀಗೆ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರ ಒಂದು ಸೇವೆಯನ್ನು ನಾವು ಇಲ್ಲಿ ಗುರುತಿಸ್ಕೊಳ್ಳಬಹುದಾಗಿದೆ. ಒಟ್ಟಾರೆಯಾಗಿ ಮಹಾತ್ಮ ಗಾಂಧೀಜಿಯವರು ಹಾಗೂ ಲಾಲ್ ಬಹದ್ದೂರ್ ಶಾಸ್ತ್ರಿಯವರು ನಮ್ಮ ಭಾರತ ದೇಶಕ್ಕೆ ಅವರದೇ ಆದಂಥ ಒಂದು ಸೇವೆಯನ್ನು ನಮಗೆ ನೀಡಿದ್ದಾರೆ. ಅವರನ್ನು ನಾವು ಇಂದು ಒಳ್ಳೆಯ ರೀತಿಯಲ್ಲಿ ಸ್ಮರಿಸಿಕೊಳ್ಳುವಂಥದ್ದು ನಮ್ಮ ಜವಾಬ್ದಾರಿ. ಸುಮ್ಮನೆ ರಾಷ್ಟ್ರಪಿತ, ಮಹಾತ್ಮ ಅಥವಾ ಬಾಪು ಅನ್ನೊಂದು ಹೆಸರು ಸುಮ್ಮನೆ ಬಂದಿಲ್ಲ. ಹಾಗೆ ಶಾಸ್ತ್ರಿಯವರು, ಲಾಲ್ ಬಹದ್ದೂರ್ ಶಾಸ್ತ್ರಿಯವರು ನಾವು ಸುಮ್ಮನೆ ಇಲ್ಲಿ ನೆನಪು ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲ. ಏನಾದರೂ ಒಂದು ಮಾಡಿದ್ರೇ ನಾವು ಅವರನ್ನು ಇಲ್ಲಿ ನಾವು ಸ್ಮರಿಸ್ಕೊಳ್ಳುವಂಥ ಒಂದು ಸಂದರ್ಭ ಎದುರಾಗಿದೆ. ಇಷ್ಟನ್ನು ಹೇಳಿ ಈ ನನ್ನ ಮಾತುಕತೆಯನ್ನು ಮುಗಿಸ್ತೀನಿ. ಎಲ್ಲರಿಗೂ ಮಹಾತ್ಮ ಗಾಂಧೀಜಿ ಹಾಗೂ ಲಾಲ್ ಬಹದ್ದೂರ್ ಶಾಸ್ತ್ರಿಯವರ ಜನ್ಮದಿನದ ಶುಭ ಆಶಯಗಳನ್ನು ಹೇಳ್ತಾ ಎಲ್ಲರಿಗೂ ನಮಸ್ಕಾರ, ಧನ್ಯವಾದಗಳು, ಒಳ್ಳೆಯದಾಗಲಿ.